ಹೌದು, ಖುಷಿ ಆಗ್ತಾ ಇದೆ ಮೇಡಮ್, ಖುಷಿ ಆಗ್ತಾ ಇದೆ. ಏನ್ ಹೇಳೋದು, ನಿಮ್ಮಂತವ್ರು ಸಿಕ್ಕಿದ್ದೆ ನಮ್ ಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ತುಂಬಾ ಖುಷಿ ಇದೆ.
ಹಾಗೆ ಏನೇನು ಬದಲಾವಣೆಗಳನ್ನ ಒಬ್ಸರ್ವ್ ಮಾಡ್ತಿದ್ರೆ? I know it is too early, ಕೇವಲ 5 ದಿನ, ಬಟ್ ಸ್ಟಿಲ್ ಹೇಗೆ ಅನ್ನಿಸ್ತಿದೆ? ಏನೇನು ಬದಲಾವಣೆ ಒಬ್ಸರ್ವ್ ಮಾಡ್ತಿದ್ದೀರಾ?
ಬದಲಾವಣೆ ಅಂದ್ರೆ ಡೈಲಿ ಏಳ್ತಾ ಇದ್ದೆ, ಬೆಳಿಗ್ಗೆ ಬೇಗನೆ ಏಳ್ತಾ ಇದ್ದೆ. ನಿಮ್ ಕ್ಲಾಸಿಂದ ಮತ್ತು ಬೇಗ ಏಳ್ತಾ ಇದ್ದೀನಿ ಮೇಡಮ್. ಖುಷಿ ಆಗತ್ತೆ. ಹೊರಗೆ ಹೋಗಿ ತುಳಸಿಗೊಂದ್ ದೀಪ ಇಟ್ಟು ಆಮೇಲೆ ಬಂದ್ ಕುತ್ಕೋತೇನೆ ಮೇಡಮ್. ನಿಮ್ ಕ್ಲಾಸಿಗೆ ತುಂಬಾ ಖುಷಿನೇ.
ವಂಡರ್ಫುಲ್ Wonderful wonderful. ಯಾಕಂದರೆ ದೀಪ ಅನ್ನುವಂಥದ್ದು ಇದೆಯಲ್ಲ, ಆ ದೀಪ ಹಚ್ಚುವಂಥದ್ದು ಸಿಂಬಾಲಿಕಲಿ ಏನಂತಂದರೆ ನಮ್ಮೊಳಗಿನ ದೀಪನೂ ನಾವು ಹಚ್ಕೋತಾ ಇದ್ದೀವಿ ಅಂತ. ದೀಪವನ್ನು ಅಷ್ಟೊಂದು ಪಾಸಿಟಿವಿಟಿಗೆ ಯಾಕೆ ರಿಲೇಟ್ ಮಾಡಿದ್ದು ಅಂತಂದರೆ, ಆ ದೀಪ ಹಚ್ಚುವಂಥದ್ದು ಒಂದು ಏನಿದೆ ಅಲ್ವಾ, ಅದು ಪೂರ್ತಿ ಸರೌಂಡಿಂಗಲ್ಲಿ ನಿಮ್ಮೊಳಗಿನಲ್ಲಿರುವಂತಹ ಅಗ್ನಿಯನ್ನು ಸಿಂಬಾಲಿಕ್ ಆಗಿ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಹೇಗೆ ಆ ದೀಪವನ್ನು ಹಚ್ತಾ ಬರ್ತೀವಿ ಆವಾಗೆಲ್ಲ ನಮಗೆ ನಮ್ಮೊಳಗಿನ ಅಗ್ನಿಯನ್ನು ನಾವು ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ಅರಿವಿಲ್ಲದಂತೆಯೇ ಅದು ಕಾರ್ಯರೂಪಕ್ಕೆ ಬರ್ತಾ ಇರುತ್ತೆ. ಅದ್ಭುತ ಪ್ರಾಕ್ಟೀಸ್ ಹೀಗೆ ಮುಂದುವರಿಲಿ. ಇದೇ ಥರ ಪ್ರತಿನಿತ್ಯ ಇದ್ದು ಆ ದೀಪ ಹಚ್ಚೋದು ಎಲ್ಲ ತುಂಬ ಅದ್ಭುತವಾದ ಪ್ರಾಕ್ಟೀಸ್, ಮುಂದುವರಿಲಿ.
ಧನ್ಯವಾದ. ನೀವು ಸಿಕ್ಕಿದ್ದೆ ನಮ್ ಖುಷಿ, ಒಂದ್ ಸೌಭಾಗ್ಯ ಅಂತ ಹೇಳಿಕ್ ಇಷ್ಟಪಡ್ತೀನಿ.
Thank you. ಹಾಗೇನಿಲ್ಲ, ಈಗ ನಮಗೆಲ್ಲರಿಗೆ, ನಿಮಗೆ ನನಗೆ ಎಲ್ಲರಿಗೆ ಸಿಕ್ಕಿದ್ದು ಆ ಬ್ರಹ್ಮರ್ಷಿ ದೈವರಾತ್ರು. ಅವ್ರು ಸಿಕ್ಕಿರೋದ್ರಿಂದನೇ ಇದೆಲ್ಲ ಸಾಧ್ಯವಾಗ್ತಾ ಇರೋದು. ಸೊ ನೀವೆಲ್ಲರೂ ದಿನಕ್ಕೊಮ್ಮೆ ಆದರೂ ಬ್ರಹ್ಮರ್ಷಿ ದೈವರಾತ್ರನ ನೆನಪು ಮಾಡ್ಕೋಬೇಕು, ಅವರನ್ನು ಎಣಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು. Because ultimately ಏನು ಕೊಡೋದಿದ್ರು ಅವರೇ ಕೊಡೋದು. ಹಾಗೆ
ಆಯ್ತು ಆಯ್ತು ಮೇಡಮ್, ಧನ್ಯವಾದ.
Thank you.
ನಮಸ್ತೆ ಮ್ಯಾಮ್,
ನಮಸ್ತೆ.
ಯಶೋಧ ಮಾತಾಡ್ತಿರೋದು.
ಎಸ್ ಯಶೋಧ ಅವರೇ, ಹೇಳಿ.
ಮ್ಯಾಮ್, ಇದು ಕಾನ್ಸೆಪ್ಟ್ ತಗೊಂಡಿದ್ದು ತುಂಬಾ ಖುಷಿ ಆಯ್ತು. ಅಂದ್ರೆ ಲೈಕ್ ಜನವರಿಗೆ ಸ್ಟಾರ್ಟ್ ಮಾಡೋದ್ಕಿಂತ ಡಿಸೆಂಬರ್ ತಗೊಂಡಿದ್ಕೆ ಏನಾಯ್ತು ಅಂದ್ರೆ, ನ್ಯೂ ಇಯರ್ ನ ಈ ಸಲ ಹೊಸ ತರ welcome ಮಾಡ್ತಾ ಇದೀವಿ ಅನ್ನೋದೊಂದು ಏನೋ ಉತ್ಸಾಹ ಬರ್ತಿದೆ. ಮತ್ತೆ ಯಾವಾಗ್ಲೂ ನಾವು ಸ್ಟಾರ್ಟಿಂಗ್ ಕಡೆ ಗಮನ ಕೊಡ್ತೀವಿ, ಎಂಡ್ ಪಾಯಿಂಟ್ ಅನ್ನೋದು ತುಂಬಾ ಮುಖ್ಯ ಅನ್ನೋದು ಈ ಕಾನ್ಸೆಪ್ಟ್ ಅಲ್ಲಿ ಅರ್ಥ ಆಗ್ತಿದೆ. ಲೈಕ್ ಇವಾಗ ಈ ಹೆಂಗೆ ಡಿಸೆಂಬರ್ ಎಂಡ್ ಮಾಡ್ತಿದೀವಿ, ನನ್ಗೆ ಅನಿಸ್ತಿದೆ, ನನ್ ಪರ್ಟಿಕ್ಯುಲರ್ ನಂದೇನ್ ಮಿಸ್ಟೇಕ್ ಆಗ್ತಿತ್ತು ಲೈಫ್ ಅಲ್ಲಿ ಅಂದ್ರೆ, ಡೇ ತುಂಬಾ ಹುಮ್ಮಸ್ಸಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತೀವಿ, ಎಂಡ್ ಮಾಡೋದು ಡೇನ ತುಂಬಾ ಮುಖ್ಯ. ಅದೇ ತರ ಈ ಕಾನ್ಸೆಪ್ಟ್ ಏನಿದೆ ಅದೇ ಡೇನ ಎಂಡ್ ಮಾಡೋದನ್ನ ನಾವು ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಿ ಅಂತ ನನ್ಗೆ ಏನ್ ಹೇಳ್ತಾರೆ ಕೊರಕೆ ಮಾಡ್ಕೊತಾ ಇದೀನಿ.
ಖಂಡಿತ
because start ಎಲ್ಲಾರ್ಗು ಏನೋ ಫ್ರೆಶ್ನೆಸ್ ಬಂದ್ಬಿಡುತ್ತೆ. ಆಕ್ಚುಲಿ ಎನರ್ಜಿ ಬೆಳಿಗ್ಗೆ ಎಲ್ಲಾರ್ಗು ಇದ್ದೇ ಇರುತ್ತೆ. ಯಾಕೆಂದ್ರೆ ನಾವ್ ಏನು ಖರ್ಚು ಮಾಡಿರಲ್ವಲ್ಲ, ಬೇರೆ ಎಲ್ಲೋ ಇಂದ್ರಿಯ ನೀನ್ ತಗೊಂಡಿರಲ್ಲ, ಪ್ಲೇಟ್ ಅಲ್ಲಿ ತಗೊಂಡಿರಲ್ಲ, ಸೊ ಫ್ರೆಶ್ ಆಗಿರ್ತೀವಿ. ಬಟ್ ಅದನ್ನೆಲ್ಲ ಫಿಲ್ಟರ್ ಮಾಡಿ ಒಂದ್ ಜಂಕ್ ಎಲ್ಲ ಒಂದ್ ಫೈಲ್ಗೆ ಹಾಕಿ ಸಾರ್ಟ್ ಔಟ್ ಮಾಡಿ ತಿರ್ಗಾ ಸ್ಟಾರ್ಟ್ ಮಾಡಕ್ಕೆ ಎಂಡ್ ಬೇಕು ಅಂತ ನನ್ಗನ್ಸ್ತಿದೆ. ಸ್ವಲ್ಪ ಅದ್ರ ಕಡೆ ಬೇಕು.
ಖಂಡಿತ. ನೋಡಿ, ಒಂದು ಬ್ರಾಡರ್ ಆಸ್ಪೆಕ್ಟಲ್ಲಿ ನಾವು ಅದನ್ನೇ ಮಾಡ್ತಾ ಇರೋದಲ್ವಾ. ನೋಡಿ, ಈಗ 2025 ಎಂಡ್ ಆಗ್ತಾ ಇದೆ. ಸೊ ಆ 2025 ಹೇಗೆ ಗ್ರೇಸ್ಫುಲ್ಲಿ ನಾವು ಮಾಡಬಹುದು ಅನ್ನೋದನ್ನೇ ಈಗ ನಾವು ಪ್ಲ್ಯಾನ್ ಮಾಡ್ತಾ ಇರೋದಲ್ವಾ. ಹಾಗೆ ನಂತರ ಅದನ್ನೇ ಕನ್ಸೈಸ್ ಮಾಡಿ ಪ್ರತಿದಿನಕ್ಕೂ ಅಪ್ಲೈ ಮಾಡಿದರೆ ಆಯಿತು ಅಷ್ಟೇ. ಈಗೇನು ಒಂದು ವರ್ಷವನ್ನು ಮುಗಿಸುವಾಗ ನಾವು ಯಾವ ರೀತಿಯಲ್ಲಿ ಅದನ್ನ ಸೆಂಡ್ ಆಫ್ ಮಾಡೋ ರೀತಿಯಲ್ಲಿ ನಮ್ಮನ್ನು ನಾವು ಪ್ರಿಪೇರ್ ಮಾಡಿ ಪೂರ್ಣತೆ ತೊಗೊಂಡು ಹೋಗ್ತಾ ಇದ್ದೀವಿ. ರಾತ್ರಿ ಕೂಡ ಅಷ್ಟೇ, ಪ್ರತಿದಿನ ಎಂಡ್ ಆಗ್ತಾ ಇರುವಾಗ ನಮ್ಮನ್ನು ನಾವು ಓ ಇವತ್ತು ಅದಾಗಿಲ್ಲ ಇದಾಗಿಲ್ಲ ಅನ್ನೋಕ್ಕಿಂತ ಅಬ್ಬಾ ಇಷ್ಟ ಆಯ್ತಲ್ಲ ಇವತ್ತು, ನಾಳೆ ಬೆಳಗ್ಗೆ ಎದ್ದೇಳ್ತೀನೋ ಬಿಡ್ತೀನೋ, ಇಷ್ಟ ಆಗಿದ್ದಕ್ಕೆ ಖುಷಿ ಇದೆ ಅನ್ನೋ ರೀತಿಯಲ್ಲಿ ಒಂದು ಪೂರ್ಣತೆಯಿಂದ ಆ ದಿನ ಮುಗಿಸ್ಬೇಕು. ಯಾಕಂದರೆ ಎಷ್ಟೊಂದು ಜನ ಮಲಗಿದವ್ರು ಬೆಳಗ್ಗೆ ಏಳೋದೇ ಇಲ್ಲ. ಸೊ ನಾವು ನೀವೆಲ್ಲ ಎದ್ದೀಗ ಉಸಿರಾಡ್ತಿದ್ದೀವಿ ಅಂತಂದರೆ ಇದೊಂದು ಬೋನಸ್ ಇದ್ದಂಗೆ. ಸೊ ಎದ್ದು ಇಷ್ಟು ಮಾತಾಡ್ತಿದ್ದೀವಿ, ಇಷ್ಟು ಜೀವಂತವಾಗಿ ಹುಟ್ಟಿ ಎದ್ದಿದ್ದೀವಲ್ಲ, ಆಯಿತು, ಮತ್ತೆ ರೀಸ್ಟಾರ್ಟ್. ರಾತ್ರಿ ಮಲಗುವಾಗ ಸಂಪೂರ್ಣತೆಯಿಂದ ಆ ದಿನ ಮುಗಿಸಿ ಆ್ಯಸ್ if ಇನ್ನು ನಾಳೆ ಏಳದೇ ಇದ್ದರೂ I am happy with my life ಅನ್ನೋ ಥರ ಮಲಗಬೇಕು ನಾವು. ಹಿಂಗೆ ಹೇಳಿ ಮತ್ತು ನಾಳೆ ಇನ್ನಷ್ಟು ಜನರಿಗೆ ಆ್ಯಂಗ್ಸೈಟಿ ಕೊಡ್ತಾ ಇಲ್ಲ ತಾನೆ ನಾನು ಮಲಗುವಾಗ, ಅಯ್ಯೋ ಮೇಡಮ್ ಹೇಳಿದ್ದಾರೆ ನಾಳೆ ಹೇಳದೇ ಇದ್ದರೆ ಹಾಗನ್ಕೋಬೇಡಿ. ಹೇಳ್ದಿದ್ರು ಏನಾಗಲ್ಲ ನೋಡಿ, ನಾನು ನೀವು ನಮ್ಮೊಬ್ಬರಿಂದ ಈ ಜಗತ್ತು ಎಲ್ಲೂ ನಿಲ್ಲೋದಿಲ್ಲ. ನಾವು ಅಂದ್ಕೊಂಡಿದ್ದೀವಿ ಇಡೀ ಜಗತ್ತನ್ನು ನಮ್ಮ ಮೈ ಮೇಲೆ ಹೊತ್ಕೊಂಡಿದ್ದೀವಿ ಅಂತ. ನಾನೊಬ್ಳು ಹೇಳ್ದೇ ಇದ್ದರೆ, ನೀವೊಬ್ಬರು ಹೇಳ್ದೇ ಇದ್ದರೆ ಯಾವುದು ನಿಲ್ಲೋದಿಲ್ಲ. 2 ದಿನ ಅಳ್ಬೋದು, ಹೆಚ್ಚಂದರೆ 4 ದಿನ ಅಳ್ಬೋದು, ಇನ್ನೂ ಹೆಚ್ಚಂದರೆ ಒಂದು ತಿಂಗಳ ನೆನಪು ಮಾಡ್ಕೋಬೋದು. ಅಷ್ಟು ಬಿಟ್ಟರೆ ಬಾಕಿ ಎಲ್ಲ ಏನೇನು ನಡೀತಿರತ್ತೆ ಎಲ್ಲ ನಡೀತಿರತ್ತೆ. ಯಾಕಂದರೆ ಅವರವರು ಅವರ ಆತ್ಮದ ಜರ್ನಿಗಾಗಿ ಈ ಭೂಮಿ ಮೇಲೆ ಬಂದಿದ್ದು. ಸುಮ್ಮನೆ ಈ ಪಂಚಕೋಶಗಳನ್ನ ಏನು ನೀವು ನೋಡ್ತಾ ಇದ್ದೀರಾ, ಇದನ್ನೇ ನೀವೆಲ್ಲ ನಿಜ ಅಂತ ಅಂದ್ಕೊಂಡು ತುಂಬ ಒದ್ದಾಡಬಾರ್ದು, ತುಂಬ ತಲೆ ಕೆಡಿಸ್ಕೋಬಾರ್ದು, ಏನೋ ದೊಡ್ಡದು ನಾನು ಅಂತ. ಏನೂ ಅಲ್ಲ, ಯಾರಿದ್ದರೂ ಯಾರಿಲ್ಲದೆ ಇದ್ದರೂ ಈ ಪ್ರಪಂಚ ನಡೀತಿರತ್ತೆ. ಹಾಗಾಗಿ ನಾವು ನಮ್ಮ ಪೂರ್ಣತೆಯತ್ತ ಕೆಲಸ ಮಾಡ್ತಾ ಹೋದರೆ ಏನಾಗುತ್ತೆ, ನಮ್ಮ ಆತ್ಮದ ಜರ್ನಿ ಇನ್ನಷ್ಟು ಸುಲಭ ಆಗತ್ತೆ. ಸೊ ಹಾಗಾಗಿ ಆ ಸಂಪೂರ್ಣತೆಯತ್ತ ನಮ್ಮ ಚಿತ್ತ ಇರಬೇಕು. ರಾತ್ರಿ ಮಲಗುವಾಗ ಒಂದು ಸಾರ್ಥಕತೆ, ಹೇಗೆ ಈ ವರ್ಷವನ್ನು ಈಗ ಸಾರ್ಥಕತೆಯಿಂದ ಮುಗಿಸ್ತಾ ಇದ್ದೀವಿ, ಒಂದು ಪೂರ್ಣತೆಯಿಂದ ಮುಗಿಸ್ತಾ ಇದ್ದೀವಿ, ಅದನ್ನೇ ಕನ್ಸೈಸ್ ಫಾರ್ಮಿಗೆ ತಂದರೆ ಪ್ರತಿನಿತ್ಯವನ್ನು ನಾವು ಇದೇ ಸಂಪೂರ್ಣತೆಯಿಂದ ಮುಗಿಸ್ತಾ ಬರಬೇಕು. ಆಗ ನೋಡಿ ಜೀವನ ಅನ್ನೋದು ನಿಮಗೆ ಸೆಲೆಬ್ರೇಷನ್ ಆಗಿಬಿಡುತ್ತೆ. Every day like you are addicted to life ಅಂತ ಆಗುತ್ತೆ. ಆ್ಯಂಡ್ ಅದಾಗಬೇಕು. ಜೀವನ ಅನ್ನೋದು ಬ್ಯೂಟಿಫುಲ್, ಜೀವನ ಅನ್ನೋದು ಕೊರಗುವಿಕೆ ಅಲ್ಲ, ಜೀವನ ಅನ್ನೋದು ಸಂಶಯ ಅಲ್ಲ, ಜೀವನ ಅನ್ನೋದು ಕಿರಿಕಿರಿ ಅಲ್ಲ, ಜೀವನ ಅನ್ನೋದು ಟಾರ್ಚರ್ ಅಲ್ವೇ ಅಲ್ಲ. ಜೀವನ ಅನ್ನೋದು ಒಂದು ಅದ್ಭುತವಾದಂತಹ ಸೆಲೆಬ್ರೇಷನ್, ಆಯಿತಾ? ಸೊ ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕು ಅಂದಾಗ ಆ ಪೂರ್ಣತೆಯನ್ನು ನಾವು ಫೀಲ್ ಮಾಡ್ಕೋಬೇಕು. ಇಲ್ಲ ಅಂದರೆ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ನಾಳೆ ಏನೋ ಜಾಬ್ ಸಿಕ್ಕಿದ ಮೇಲೆ ಸೆಲೆಬ್ರೇಟ್ ಮಾಡ್ತೀನಿ, ಸುಳ್ಳು. ನಾಳೆ ಏನೋ ಮದುವೆ ಆದರೆ ಸೆಲೆಬ್ರೇಟ್ ಮಾಡ್ತೀನಿ, ಸುಳ್ಳು. ನಾಳೆ ಮಕ್ಕಳು ಹುಟ್ಟರೆ ಸೆಲೆಬ್ರೇಟ್ ಮಾಡ್ತೀನಿ, ದೊಡ್ಡ ಸುಳ್ಳು. ಎಲ್ಲವೂ ಆ ನಾಳೆ ಏನೋ ಮಾಡ್ತೀನಿ, ಸಿಗ್ತೀನಿ, ಆಗತ್ತೆ, ಆವಾಗ ಸೆಲೆಬ್ರೇಟ್ ಅನ್ನೋದು ಶುದ್ಧವಾದಂಥ ಸುಳ್ಳು. ಈಗೇನು ಸಿಕ್ಕಿದೆ ಇದರಲ್ಲಿ ನೀವು ಖುಷಿ ಇರೋದನ್ನು ಕಲ್ತು ಬಿಟ್ಟರೆ ಬಹುಶಃ ಜೀವನದಲ್ಲಿ ಬೇರೆ ಏನು ಬಂದರೂ ನೀವು ಮತ್ತೆ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. Because ಇಂತಿಂಥ ಸಮಯದಲ್ಲೇ ಖುಷಿಲಿದ್ದವಳು ನಾನು, ಇನ್ಯಾವ ಟೆನ್ಷನಿಗೆ ಹೆದರ್ತೀನಿ ಅನ್ನೋ ಥರ ಆಗ್ಬಿಡುತ್ತೆ. ಹಾಗಿರಬೇಕು ಜೀವನದ ಬಗ್ಗೆ ನಿಮ್ಮ ಆ್ಯಟಿಟ್ಯೂಡ್ ಅನ್ನೋಂಥದ್ದು. ಗೊತ್ತಾಯ್ತಾ?